Friends, very good morning. ಬಾತಾಮೇಲೆ ಒಂದಿನ ಹೆಂಗೋ ಕಳೆದೆ. ನೆನ್ನೆ ದಿನ ಹೋಗ್ಬಿಟ್ಟು ಏನೇನೋ ಎಕ್ಸ್ಪ್ಲೋರ್ ಮಾಡ್ಕೊಂಡು ಬಂದು ಹಾಳಿ ಮೂಡು ಕಡ್ಡಿ ಕಸ ಎಲ್ಲ ತಿಂದ್ಬಿಟ್ಟು ಹೊಟ್ಟೆಲ್ಲ ನೋವ್ತಾಯಿತ್ತು. ಅಂದರೆ ಒಂಥರ ಕಲಸ್ದಂಗೆ ಆಗ್ತಾಯಿತ್ತು. ಇಷ್ಟಪಟ್ಟು ಇಷ್ಟ ಇಲ್ದೇ ಇರೋ ಥರ ತಿಂದಿದ್ದು. ಹೆಂಗೋ ಒಂದಿನ ಕಳೀತು. ಈಗ ಬೆಳಗ್ಗೆ ಬಂದರೆ ಇಲ್ಲಿ ಬಾತಾಮಲ್ಲಿ ಎಲ್ಲೂ ಇದು ಬ್ರೇಕ್ಫಾಸ್ಟು ಮೆನ್ಷನ್ ಮಾಡಿರಲಿಲ್ಲ. ಲೋ ಬಜೆಟ್ ಅಂದರೆ ಲೋ ಬಜೆಟು. ನಾನು 1,000 ರೂಪಾಯಿಗೆ ಇಂಡಿಯನ್ ಕರೆನ್ಸಿಗೆ ಲೋ ಬಜೆಟಲ್ಲಿ ಬುಕ್ ಮಾಡ್ಕೊಂಡಿದ್ನಲ್ಲ, ಅದಕ್ಕೆ ನಾನು ಮನೆಯಿಂದನೇ ಕ್ಯಾರಿ ಮಾಡಿರುವಂತಹ ಇದು ತೊಗೊಂಡು ಬಂದಿದ್ದೀನಿ. ಏನು ಗೊತ್ತಾ, ಇದು ಮ್ಯಾಗಿ ಪ್ಯಾಕೆಟ್ ತೊಗೊಂಡು ಬಂದಿದ್ದೀನಿ. ಇಲ್ಲಿ ಗ್ಯಾಸ್ ಕೂಡ ಇಲ್ಲ, ಏನಿಲ್ಲ, ಬರೀ ಹಾಟ್ ವಾಟರ್ ಬರುತ್ತಲ್ಲ ಅದು ಮಾತ್ರ ಇತ್ತು. ಸೊ ನನ್ನ ಹತ್ರ ಬೇರೆ ಬೇರೆ ಹೋದಾಗ ಕೆಲವು ಕಡೆ ಎತ್ಕೊಂಡು ಬಂದು ಇಟ್ಕೊಂಡಿದ್ದು ನನ್ನ ಹತ್ರನೂ ಇತ್ತು. ಇನ್ಸ್ಟೆಂಟ್ ಕಾಫಿಗಳು ಅದೆಲ್ಲ ಇದೆಯಲ್ಲ, ಅದು ಕ್ಯಾರಿ ಮಾಡ್ಕೊಂಡು ಬಂದಿದ್ದೀನಿ. ಟ್ರಾವೆಲಲ್ಲಿ ಕೆಲವು ಕಡೆ ಸಿಗುತ್ತೆ, ಕೆಲವು ಕಡೆ ಸಿಗಲ್ಲ. ಅದಕ್ಕೆ ನಾನು ಏನು ಮಾಡಿದ್ದೀನಿ ಅಂತಂದರೆ 3 in 1 ಇದು 3 in 1 coffee mixer ಅಂತ ಹೇಳ್ಬಿಟ್ಟು ಕೆಲವು ಹೋಟೆಲ್ಗಳಲ್ಲಿ, ನನ್ನ ಹಾಸ್ಟೆಲ್ಗಳಲ್ಲೆಲ್ಲ ಇದ್ದಾಗ ನಾನು ಎತ್ಕೊಂಡು ಬಂದಿದ್ದೆ. ಇವತ್ತು ನನಗೆ ಅದು ಯೂಸ್ ಆಗ್ತಾಯಿದೆ. ಅಂದರೆ ಇವತ್ತು ಬೆಳಗ್ಗೆ ನಾನು ಟೀ ಕಾಫಿ ಏನೂ ಕುಡ್ದಿಲ್ಲ ಅಂತ ಅಂದ್ರೂ ಒಂಥರ ನಾನೇನು ಮಾಡೋಕ್ಕಾಗಲ್ಲ ಆ್ಯಕ್ಚುಲಿ. ತಲೆನೋವು ಬರುತ್ತೆ, ಊಟ ಇಷ್ಟ ಆಗಲಿಲ್ಲ ಅಂತಂದರೆ ಹಂಗೆಲ್ಲ. ಫಸ್ಟ್ ಏಡ್ಗೆ ಟೀ ಕಾಫಿ, ಬಿಸಿನೀರು ಸಿಗ್ತಾ ಇದೆಯಲ್ಲ, ಬಿಸಿನೀರು ಇನ್ನೇನಿಲ್ಲ ಅಂತಂದರೂ ಬಿಸಿನೀರನ್ನ ನಾನು ಯೂಸ್ ಮಾಡ್ಕೊತಾ ಇದ್ದೀನಿ. ಮ್ಯಾಗಿ ಮಾಡೋದು ಹೆಂಗೆ ಮಾಡೋದು, ಓವನ್ ಇಲ್ಲ ಮತ್ತು ಇನ್ನೇನಿಲ್ಲ ಅಂತ ಯೋಚನೆ ಮಾಡ್ತಾಯಿದ್ದೆ. ತಲೆಗೆ ಟಕ್ ಅಂತ ಐಡಿಯಾ ಬಂತು. ಜಸ್ಟು ಅದನ್ನ ಬಿಸಿನೀರಲ್ಲಿ ಮ್ಯಾಗಿನ ಉನಿ ಹಾಕ್ಬಿಟ್ಟಿದ್ದೀನಿ. ಆ ನೀರನ್ನ ಚೆಲ್ಬಿಟ್ಟು ಅದಾದಮೇಲೆ ಇನ್ನೊಂದ್ಸಲ ಬಿಸಿನೀರು ತಗೊಂಡು ಒಳಗಡೆ ಹಾಕ್ಬಿಟ್ರೆ ಬೆಂದಿರುತ್ತೆ ಮ್ಯಾಕ್ಸಿಮಮ್. ನನ್ಗೆ ಗೊತ್ತಿರೋ ಪ್ರಕಾರ ಹೆಂಗಿರುತ್ತೋ ನೆನ್ನೆ ಆಳು ಮುಳು ತಿನ್ನೋದಕ್ಕಿಂತ ಇದೆಷ್ಟು ಬೆಟರು ನಾನು ಮಾಡ್ಕೊಂಡು ತಿನ್ನೋದು ಅಂದ್ಬಿಟ್ಟು ನೋಡೋಣ, ಟ್ರೈ ಮಾಡೋಣ. ಅದು ಒಂಥರ ಹೆಂಗೆ ಹೆಂಗಾಗುತ್ತೆ ಅಂತ. ಮತ್ತು ಇಲ್ಲಿ ಬಾತ್ರೂಮ್ ಅಂತ ಅಂದರೆ ಇದು ಇಲ್ಲೇನಿದ್ರು ವಾಟರ್ ಗೇಮ್ಸು, ಮತ್ತು ಅದು ಬಿಟ್ಟರೆ ಬೇರೆ ಏನು ಅಂಥದ್ದೇನಿಲ್ಲ ಇಲ್ಲಿ. ಮಸಾಜು, ಸ್ಟ್ರೀಟ್ ಫುಡ್ಡು, ಅದು ಬಿಟ್ಟರೆ ಅಂಥದ್ದೇನೂ ಇಲ್ಲ ಇಲ್ಲಿ ನೋಡೋದಕ್ಕೆ. ಬಟ್ ನಾನೇನೇನೋ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಬಂದಿದ್ದೆ, ಅದೆಲ್ಲ ಪುಸ್ ಆಗೋಯ್ತು. ಮತ್ತು ತಿರ್ಗಾ not bad, ಚೆನ್ನಾಗಿದೆ. ನೋಡಿ, ಕಾಫಿ ಕಾಣಿಸ್ತಾ ಇಲ್ಲ ನಿಮಗೆ. ಕಾಫಿ ರೆಡಿ ಆಯಿತು. ಜಾಸ್ತಿ ಬಿಸಿ ಇಲ್ಲ ಅಂದ್ರೂ ಸ್ವಲ್ಪ ಆದರೂ ಬಿಸಿ ಇದೆ. ನನ್ನ ರೂಮಲ್ಲೆಲ್ಲ ಹೆಂಗೆ ಹಾಳು ಮಾಡ್ಕೊಂಡಿದ್ದೀನಿ ಗೊತ್ತಾ. ಮತ್ತು ನಾನು ಮನೆ ಬೆಂಗಳೂರಿಂದ ಸೂಪು, ಈ ಸೂಪ್ ತೊಗೊಂಡು ಬಂದಿದ್ದೀನಿ. ಈ ಸೂಪೆಲ್ಲ ತೊಗೊಂಡು ಬಂದು ಮ್ಯಾಗಿಗಾದರೂ ಹಾಕೋಬೋದು, ಇಲ್ಲಾಂದರೆ ಸೂಪ್ ಬಿಸಿನೀರು ಸೂಪ್ ಆದರೂ ಕುಡಿಬೋದು. ಮತ್ತು ಇನ್ನೊಂದು ಎಷ್ಟೊಂದು ಸ್ನ್ಯಾಕ್ಸು ಅಂದರೆ ಕಡಲೆಪುರಿ, ಸ್ವೀಟು ಏನೇನೋ ತಗೊಂಡು ಬಂದಿದ್ದೀನಿ. ಟ್ರಾವೆಲಿಂಗಲ್ಲಿ ನನಗೆ ಹೊಟ್ಟೆ ಹಸ್ದಾಗ ಯೂಸ್ ಆಗುತ್ತೆ. ಮತ್ತು ಮೇಯ್ನ್ ಯೂಸ್ ಆಗುವಂಥದ್ದು ಅವಲಕ್ಕಿ. ಅವಲಕ್ಕಿನ ಬಿಸಿನೀರಿಗೆ ಹಾಕ್ತಾ ಇಟ್ಕೆ, ಇಲ್ಲಾಂದ್ರೆ ತಣ್ಣೀರಿಗೆ ಹಾಕ್ತಾ ಇಟ್ಕೆ ಊಟ ಮಾಡ್ಕೋಬೋದು. Alone traveler ಅಂತ ಅಂದರೆ ಯಾರು ಹೆಂಗೆ ಹೆಂಗೆ ಕ್ಯಾರಿ ಮಾಡ್ತಾರೋ ಗೊತ್ತಿಲ್ಲ, ನಾನಂತೂ ಕ್ಯಾರಿ ಮಾಡ್ತೀನಿ. ನೀವು ಕೂಡ ಕ್ಯಾರಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಫಾಲೋ ಮಾಡಿ ಕೆಲವನ್ನ. ನನ್ನ ಮ್ಯಾಗಿ ಹೆಂಗಾಗುತ್ತೆ ಅಂತ ಆಮೇಲೆ ತೋರಿಸ್ತೀನಿ. ಟೀ ಕುಡಿದ್ಬಿಡ್ತೀನಿ, ಆರೋಗುತ್ತೆ.
ಟೀ ಕುಡ್ದಾಗ ಆಗುವಂಥ ಎನರ್ಜಿ, ಹೊಟ್ಟೆ ಒಳಗಡೆ ಎಲ್ಲ ಬಿಸಿ ಬಿಸಿ ಸೇರಿಕೊಂಡು ಒಂಥರ ಎನರ್ಜಿ ಬರುತ್ತಲ್ಲ, ಅದು ಏನು ಕುಡ್ದಾಗೂ ಆಗಲ್ಲ. ಒಂಥರ ನಮಗೆ ಬಾಡಿಗೆ ಒಂಥರ ಡಿಹೈಡ್ರೇಷನ್ ಆದಂಗೆ ಆಗುತ್ತೆ. ಬೆಳಗ್ಗೆಯಿಂದ ಏನು ಕುಡಿದೆ ಕುಡಿದೆ ರಾತ್ರಿ ಎಲ್ಲ ಮಲಗಿರ್ತೀವಲ್ವ, ಅದು ಬಿಸಿ ಬಿಸಿ ಒಳಗಡೆ ಹೋಗ್ತಾ ಇದ್ರೆ ಒಂಥರ ಎನರ್ಜಿ ಬಂದ್ಬಿಡುತ್ತೆ ನನಗಂತೂ. ಇವಾಗ ನಾನು ಮ್ಯಾಗಿ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಎಲ್ಲ ಗಜ್ಜಿ ಗಜ್ಜಿ ಮಾಡ್ಕೊಬಿಟ್ಟಿದ್ದೀನಿ, ರೀಪ್ಯಾಕ್ ಮಾಡ್ಬೇಕು ನಾನು. ಸದ್ಯಕ್ಕೆ ಒಂದು ರೇಂಜ್ಗೆ ಮ್ಯಾಗಿ ಇದಾಗಿದೆ. ಹೆಂಗಾಗಿದೆ ಅಂತಂದರೆ ಆಗಿದೆ ನೋಡಿ, ಇಷ್ಟಾಗಿದ್ರೆ ಸಾಕು. ಬಟ್ ಇದನ್ನ ಈ ನೀರನ್ನ ಚೆಲ್ಬಿಡ್ತೀನಿ ನಾನು, ಇಟ್ಕೊಳ್ಳಲ್ಲ. ಇನ್ನೂ ಒಂದು ಸಲ ಬಿಸಿ ನೀರು ಹಾಕ್ತೀನಿ. ಈಗ ಸದ್ಯಕ್ಕೆ ಮ್ಯಾಗಿ ಆಗಿದೆ ಅಂತಲೇ ಲೆಕ್ಕ. 2 ಮಿನಿಟ್ಸ್ ಮ್ಯಾಗಿ ಅಂತ ಇದಕ್ಕೆ ಹೇಳೋದು. ನೋಡಿ, 2 ಮಿನಿಟ್ಸ್ ಮ್ಯಾಗಿ, ಅದು ಓವನ್ ಇಲ್ಲದೆ, ಕುಕ್ಕರ್ ಇಲ್ಲದೆ, ಮತ್ತು ಗ್ಯಾಸ್ ಇಲ್ಲದೆ ಮಾಡಿದ್ದೀನಿ ನಾನು. ಇಂಥ ಹೊಸ ಹೊಸ ಟ್ಯಾಲೆಂಟು ತುಂಬ ಜನಕ್ಕೆ ಗೊತ್ತಿರಲ್ಲ. ನನ್ನೊಳಗಡೆ ಇರೋ ಟ್ಯಾಲೆಂಟು ನನಗೆ ಹೊರಗಡೆ ಬಂದಾಗ ಮಾತ್ರ ಗೊತ್ತಾಗ್ತಾ ಇದೆ. ಅಲ್ಲಿ ಇವಾಗ ಈಗ ಆಲ್ಮೋಸ್ಟ್ ರೆಡಿಯಾಗಿರೋ ಮ್ಯಾಗಿ ಎತ್ಕೊಂಡು ಬಂದಿದ್ದೀನಿ. ಇವಾಗ ಕಿಚನ್ ಹಾಲಲ್ಲಿ, ಇದು ಪ್ರೈವೇಟ್ ಕಿಚನ್ ಹಾಲಲ್ಲ, ಪಬ್ಲಿಕ್ಕು. ಇಲ್ಲಿ ತಟ್ಟೆ, ಗ್ಯಾಸು ಎಲ್ಲ ಇಟ್ಟಿದ್ದಾರೆ, ಬಟ್ ಏನೂ ಕನೆಕ್ಷನ್ ಇಲ್ಲ. ಮತ್ತು ಒಂದೊಂದು ಸಲ ಯಾರೋ ಮಾಡ್ಕೊತಾರೆ ಅನಿಸುತ್ತೆ ಕನೆಕ್ಷನ್ ಕೊಟ್ಕೊಂಡು. ಇದು ತುಂಬ ದಿನದಿಂದ ಹಂಗೆ ಇಟ್ಟಿದ್ದಾರಲ್ವ, ಒಂಥರ ಆಗ್ಬಿಟ್ಟಿದೆ. ಇದು ಮಿನಿ ಫ್ರಿಜ್ಜು, ಯಾರು ಯೂಸ್ ಮಾಡ್ತಾಯಿಲ್ಲ. ಇಲ್ಲಿ ಮಾತ್ರ ಬಿಸಿನೀರು ಬರುತ್ತೆ. ಸೊ ಅದಕ್ಕೋಸ್ಕರ ನಾನು ಈಗ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನೊಂದು ಏನಂತ ಅಂದರೆ, ಈ ಕಿಚನ್ನು ಅಂದರೆ ಯಾರು ಯೂಸ್ ಮಾಡ್ತಾ ಇದ್ದಾರೆ ಅವ್ರಿಗೆ ಎಲ್ಲ ಮೇಂಟೈನ್ ಮಾಡಿ ಅವರೇ ಇದು ಮಾಡ್ಬಿಟ್ಟು ಹೋಗಬೇಕು. ಸೊ ಫೈನಲಿ ನಾನು ಅರ್ಧಂಬರ್ಧ ಬೇಯಿಸಿರುವಂತಹ ಇದು ಮಾಡ್ತೀನಿ, ಹೆಂಗೆ ಮಾಡ್ತೀನಿ, ನೀರನ್ನೆಲ್ಲ ಸೋಸ್ತಾ ಇದ್ದೀನಿ. ಒಂದು ಸ್ವಲ್ಪ ಬಿಸಿನೀರಲ್ಲಿ ಬೆಂದಿದೆ ಅಷ್ಟೇ. ಅದ್ರ ಜೊತೆಗೆ ಮಸಾಲ ಪೌಡರು ಅದೆಲ್ಲ ತೊಗೊಂಡ್ಬಂದಿದ್ದೀನಿ. ಒಂದು ರೇಂಜಿಗೆ ಬೆಂದಿದೆ. ತಿರ್ಗಾ ಮತ್ತೆ ಬಿಸಿನೀರು ಹಾಕೊಂತೀನಿ. ಇದು ಕೋಲ್ಡ್ ವಾಟರ್ ಹೋಗುತ್ತೆ, ಹಾಟ್ ವಾಟರ್ ಹೋಗುತ್ತೆ. ಇವಾಗ ನಾನು ಇಲ್ಲಿ ಏನು ಮಾಡ್ತಾ ಇದ್ದೀನಿ ಅಂದರೆ, ಇಲ್ಲೇ ಮಾಡೋದು ಚೆನ್ನಾಗಿರಲ್ಲ, ಒಂದು ಸ್ವಲ್ಪ ಅಲ್ಲಿ ಹೋಗೋಣ. ಕ್ಲೀನಿಂಗ್ ಇಲ್ಲ ಅಲ್ಲಿ, ಅಂದರೆ ಕ್ಲೀನಿಂಗ್ ಮಾಡತ್ತಾವೇನು ಅಡುಗೆ ಮಾಡೋದು. ಇಲ್ಲೇ ಸಪ್ರೇಟು ಒಂದು ಸ್ಪೇಸ್ ಕೊಟ್ಟಿದ್ದಾರೆ ನಮಗೆ, ತಿನ್ನೋದು, ಅಡುಗೆ ಹೆಂಗೆ ತಿನ್ನೋದು ಅಂತ. ಈಗ ನಾನು ತಂದಿರುವಂತಹ ಮಸಾಲ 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 ನನಗೆ ಈ ಮಸಾಲಾನ ಆ್ಯಡ್ ಮಾಡ್ತಾ ಇದ್ದೀನಿ ಈಗ.
ಮಸಾಲ ಆ್ಯಡ್ ಮಾಡಿದ್ಮೇಲೆ ಸ್ಮೆಲ್ ಬರ್ತಾ ಇರುತ್ತೆ. ಈಗ ಒಂದು ಸ್ವಲ್ಪ ಸೂಪ್, ಇದು ಸೂಪ್ ಕೆಚಪ್, ಟೊಮೊಟೊ ಸೂಪ್. ಇದು ಪೌಡರ್ ರೀತಿನೇ ಇದೆ. ಹಾಟ್ ವಾಟರ್ಗೆ ಹಾಕಿದ್ರೆ ಸೂಪ್ ಆಗುತ್ತೆ. So easy way to carry. So ನಾನು ಏನಾದರೂ ಅಡುಗೆ ಮಾಡೋಕೆ ಹೋದರೆ ಒಂದು ಮಾಡೋಕೆ ಹೋಗಿ 16 ಮಾಡ್ಬಿಟ್ಟಿರ್ತೀನಿ, ಅದೇ ಮೇಯ್ನ್ ಪ್ರಾಬ್ಲಮ್ಮು. ಎಲ್ಲ ಅಡುಗೆ ನಾನು ಡಿಫ್ರೆಂಟಾಗೆ ಟ್ಯಾಲೆಂಟೆಡಾಗೆ ಮಾಡ್ತೀನಿ ಅಂದ್ಕೊಳ್ಳಿ, ಆದರೆ ಕ್ಲೀನ್ ಮಾಡೋದು ಇದು ಮಾಡೋದು ಅದೆಲ್ಲ ಇಷ್ಟ ಆಗಲ್ಲ ನನಗೆ. ಮೇಯ್ನು ಅಡುಗೆ ಅಷ್ಟೇ ಮಾಡಬೇಕಷ್ಟೆ, ಮಿಕ್ಕಿದೆಲ್ಲ ಬೇರೆ ಏನಾದ್ರು ಮಾಡಿಕೊಂಡ್ರೆ ಅವಾಗ ಚೆನ್ನಾಗಿರುತ್ತೆ. ಈಗ ಹೆಂಗಿರುತ್ತೆ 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 ಅಂತ ಟೇಸ್ಟ್ ಮಾಡ್ತಾ ಇದ್ದೀನಿ ಇಲ್ಲೇ. ಜಾಸ್ತಿ ಬಿಸಿ ಏನಿಲ್ಲ. So soup and Maggi. ಮ್ಯಾಗಿಲಿ ಬಿಸಿ ಬಿಸಿ ಹೊಗೆ ಹೋಗ್ತಾ ಇದೆ ಒಂದೇ ಒಂದು ಸ್ವಲ್ಪ. Not bad, ಚೆನ್ನಾಗಿದೆ, ಬೆಂದಿದೆ. ನೆನ್ನೆ ದಿನ ಅವ್ರು ಏನೋ ಕೊಟ್ಟಿದ್ರು, ಅವೇ ತಿನ್ಬೇಕಾದ್ರೆ ಅದನ್ನ ಯಾಕೆ ನೆನ್ಸ್ಕೊಳ್ಳೋದು. ಇದು ನಮ್ಮ ಕೈಯಲ್ಲೇ ಮಾಡ್ಕೊಂಡಿರೋ ಮ್ಯಾಗಿ. ಹೊಟ್ಟೆ ಹಸಿತಾ ಇದೆ ನನಗೆ, ಏನಾರ ತಿನ್ನೋಕ್ಕಾಗಲ್ಲ. ಬಿಸಿ ಬಿಸಿ ಇದಾಗ ತಿಂದರೆ ಚೆನ್ನಾಗಿರುತ್ತೆ. ಹೊಟ್ಟೆ ಹಸ್ದಾಗ ಏನು ತಿಂದರೂ ಚೆನ್ನಾಗಿರುತ್ತೆ.